Chintu, ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು ನಾವು? ಹೋಗುದು ಕನ್ನಡದ ಫೇಮಸ್ ನಟನ ಒಂದು ಫೋಟೋವನ್ನು ಇಟ್ಕೊಂಡು ಏನ್ ಕಾರ್ಯಕ್ರಮ ಮಾಡ್ತಿರಬಹುದು ಇಲ್ಲಿ? ಎಲ್ಲರೂ ಗೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಒಂದ್ ಕಡೆ ಹೊರಟಿದೀವಿ. ಹೌದು, ನಾನು ಸ್ವಲ್ಪ ರೆಡಿ ಆಗಿದ್ದೀನಿ. ಇವ್ರು ಮೂರು ಜನ ನೋಡಿ ಆಗಿದ್ದಾರೆ ಅಂತ ಹೇಳಿ
ಒಂದು ಪ್ಯಾಂಟ್ ಇಲ್ಲ ಇವತ್ತು, ಚಡ್ಡಿ ಐತ.
ಒಂದ್ ಕಡೆ ಪ್ಲಾನಿಂಗ್ ಮಾಡಿ ಹೊರಟಿದೀವಿ. ಗಂಟೆ ಸುಮಾರು 4 ಗಂಟೆ ಆಗ್ತಾ ಬಂತು ಇವಾಗ. ಇವಾಗ ಹೋಗ್ತಾ ಇದ್ದೀವಿ, ಹೊರಟಿದೀವಿ ಇಲ್ಲಿಂದ ಮನೆಯಿಂದ. ಎಲ್ಲಿಗೆ ಹೋಗ್ತೀವಿ, ಯಾಕೆ ಇವರೆಲ್ಲ ಈ ಥರ ಅವಸ್ಥೆಯಲ್ಲಿ ಇದ್ದಾರೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೆಲ್ಲದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.
ಅಲ್ಲ.
ಹಾಗೇನೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ ತಿಳಿಸ್ತಾ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಆ ಪ್ಲೇಸನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಬಾ ಬಾ ಬಾ. ಓ, ಬಿಸಾಕ್ಬೇಡ. ಬಾ, ಕುತ್ಕೋ ಬಾ. ಚಪ್ಪಲಕ್ ಚಪ್ಪಲಕ್ ಚಪ್ಪಲಕ್. ಬೋ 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 ಬೋ. ಹಾಕ್. ಒಬ್ಬ ಚಿಂಟು ಎಲ್ಲಿಗೆ ಹೊಟ್ಟಿದೆ ಬಾಬಿ?
ಚಿಂಟು, ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು ನಾವು? ಹೋಗುದು, ಹಾ, ಎಲ್ಲಿಗೆ ಹೋಗುದು?
ನಾವು ಎಲ್ಲಿಗೆ ಹೋಗುದು ಗೊತ್ತಾ? ಬೀಚಿಗೆ.
ಬೀಚಿಗೆ. ಹೇಳಿದ್ನಲ್ಲ, ಇನ್ನೇನು ಸಸ್ಪೆನ್ಸ್ ರಿವೀಲ್ ಆಗ್ಬಿಡ್ತು ನೋಡಿ. ಎಲ್ಲ ಇಬ್ರು ಹೊರಟು ರೆಡಿ ಆಗಿದ್ದಾರೆ. ಎಷ್ಟು ಬೇಗ ರೆಡಿ ಆಗಿದ್ದಾರೆ ನೋಡಿ. ಅಲ್ಲಿ ಅಂಗಳದಲ್ಲಿ ಮಣ್ಣಿದೆ, ಅದರಲ್ಲಿ ಆಟ ಆಡೋದಂದ್ರೆ ತುಂಬಾನೇ ಇಷ್ಟ ನಮ್ಮ ಚಿನ್ನುಗೆ.
ನೀರಲ್ಲಿ ಆಟ ಆಡೋದ್ರಲ್ಲಿ ಹಳೆ ಬಟ್ಟೆ ಎಲ್ಲ ಹಾಕಿದ್ದೀವಿ.
ನೀರಲ್ಲಿ ಆಟ ಆಡೋದು ಅಂತ ಹೇಳಿ ಅದಕ್ಕೋಸ್ಕರ ಮನೇಲಿ ಹಾಕೋ ಡ್ರೆಸ್ ಎಲ್ಲೇ ಇದ್ದಾರೆ
ಸ್ವಲ್ಪ ಮುಂದೆ ಹೋಗು.
ನೋಡಿ, ಅದೇ ಡ್ರೆಸ್ಸಲ್ಲೇ ಇದ್ದಾರೆ. ಇವಾಗ ಹೋಗೋದು.
ಕೀ ಕೊಡು ಚಿನ್ನ.
ನಿನ್ನ ಹತ್ರ ಇಲ್ಲ.
ನಮ್ಮ ಮನೆಯವರು ರೆಡಿಯಾಗಿದ್ದಾರೆ, ಫುಲ್ ಚಡ್ಡಿ ಬನಿಯನ್ ಹಾಕ್ಕೊಂಡು. ಇವತ್ತು ನಾನು ಕೂಡ ನೀರಲ್ಲಿ ಆಟ ಆಡ್ತೀನಿ ಅಂತ. ನೋಡಿ, ನಮ್ಮ ಮನೆ ಎದುರುಗಡೆನೇ ರೋಡ್ ಇರೋದು, ಹಾಗಾಗಿ ಮಕ್ಕಳನ್ನ ಹೊರಗಡೆ ಬಿಡೋಕ್ಕೆ ತುಂಬಾ ಭಯ ಆಗುತ್ತೆ. ಸರಿ ಬನ್ನಿ, ಹಾಗಾದರೆ ಹೋಗೋಣ, ಇನ್ನೂ ತಡ ಮಾಡೋದು ಬೇಡ. ಹಾಗೆಯೇ ಫ್ರೆಂಡ್ಸ್, ನಾವಿವತ್ತು ಹೊರಟಿರುವಂಥದ್ದು Kerala ದಲ್ಲಿರುವಂತಹ ಡ್ರೈವಿಂಗ್ ಬೀಚ್ಗೆ. ನಾನು ಸುಮಾರು ಸಲ ನನ್ನ ಹಳೆ ವೀಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ ಡ್ರೈವಿಂಗ್ beach ಹೇಗಿದೆ, ಅಲ್ಲಿ ಏನು ಸ್ಪೆಷಾಲಿಟಿ ಇದೆ ಅಂತ ಹೇಳಿಬಿಟ್ಟು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆವಾಗಲೇ ನನ್ನ ಮಗ ಕೂಡ ರಿವೀಲ್ ಮಾಡಿಬಿಟ್ಟ ಸಸ್ಪೆನ್ಸನ್ನು. ಇನ್ನೂ ನಾನು ಏನು ಮುಚ್ಚಿಡೋದು ಏನಿಲ್ಲ.
ಹಾಗೆಯೇ ಅಲ್ಲಿಗೆ ಹೋಗ್ತೀವಿ ಇವತ್ತು. ನಾವಂದರೆ ಮಕ್ಕಳನ್ನು ಆಟ ಆಡೋಕ್ಕೆ ಬಿಡ್ತಿರ್ಲಿಲ್ಲ ಇಷ್ಟು ಟೈಮು. ಇವತ್ತು ನಮ್ಮ ಮನೆಯವರು ನಾನು ಆಟ ಆಡ್ತೀನಿ, ಮಕ್ಕಳನ್ನು ಆಟ ಆಡಿಸ್ತೀನಿ ನೀರಲ್ಲಿ ಅಂತ ಹೇಳಿಬಿಟ್ಟು ಫುಲ್ಲು ಅದಕ್ಕೇ ಪ್ರಿಪೇರ್ ಆಗಿ ಹೋಗ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಮನೆ ಹತ್ರ ಹಾಕೋ ನಾರ್ಮಲ್ ಡ್ರೆಸ್ಸನ್ನೇ ಹಾಕ್ಕೊಂಡು ಹೊರಟಿದ್ದೀವಿ. ಮತ್ತು ಹೋಗುವಾಗ ನಮಗೆ ಟ್ರೈನ್ ಕೂಡ ಸಿಕ್ತು. ಸ್ವಲ್ಪ ಅಲ್ಲಿ ನಿಂತ್ವಿ ನಾವು, ಟ್ರಾಫಿಕ್ ಎಲ್ಲ ಇತ್ತು, ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಹಾಗೆಯೇ ಅದು ಎಲ್ಲ ವೀಡಿಯೋವನ್ನು ಅಲ್ಲಿ ಹೋಗಿ ಏನೆಲ್ಲ ನೀರಲ್ಲಿ ಕಿತಾಪತಿ ಮಾಡ್ತಾರೆ, ಮತ್ತು ಫ್ರೆಶ್ ಮೀನೆಲ್ಲ ಇದೆ ಅಲ್ಲಿ, ಏನೆಲ್ಲ ಸಾಧ್ಯವಾಗುತ್ತೋ ಎಲ್ಲ ವೀಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನೊಂದು ವಿಷಯ ಹೇಳ್ತೀನಿ ನಿಮಗೆ. ದಯವಿಟ್ಟು ಎಲ್ಲರೂ ವೀಡಿಯೋ ನೋಡ್ತೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋಗೆ. ಹಾಗೆಯೇ ನಿಮಗೆ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ದಯವಿಟ್ಟು ಮರಿಬೇಡಿ ಯಾರು ಅಂತ ಹೇಳ್ತಾ. ನೋಡಿ, ಇಲ್ಲಿ ಡ್ರೈವಿಂಗ್ ಬೀಚ್ಗೆ ಬಂದಿದ್ದೀವಿ ನಾವು ಇವಾಗ ತಲುಪಿದ್ದೀವಿ. ಇದು ಎಂಟ್ರೆನ್ಸ್. ಸುಮಾರು ಒಂದು 3-4 ಕಡೆ ಬಿಡ್ತಾರೆ. ಅಂದರೆ ತುಂಬ ಗಾಡಿಗಳು ಬರುತ್ತಲ್ಲ, ಡ್ರೈವಿಂಗ್ beach ಅಂದ್ರೇ ಸ್ಪೆಷಾಲಿಟಿ. ನಾವು ನಮ್ಮ ವೆಹಿಕಲನ್ನು ಒಳಗಡೆ ತಗೊಂಡು ಹೋಗ್ಬೋದು, ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ವೆಹಿಕಲ್ ತೊಗೊಂಡು ಹೋಗ್ತಾ ಇರೋದ್ರಿಂದ ಟಿಕೆಟ್ ಎಲ್ಲ ಮಾಡಿ ಕಳಿಸ್ತಾರೆ. ಸೊ ಹಾಗಾಗಿ ತುಂಬಾ ಟ್ರಾಫಿಕ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಒಂದು 2-3 ಕಡೆ ಬಿಡ್ತಾರೆ. ಹೊರಗಡೆ ಹೋಗೋಕ್ಕೆ ಒಂದು 4-5 ಕಡೆಯಿಂದ ಹೋಗ್ಬೋದು, ಪರವಾಗಿಲ್ಲ. ಮತ್ತು ಹೋಗೋಣ ಒಳಗಡೆ, ಏನೆಲ್ಲ ಇದೆ, ಎಷ್ಟು ಜನ ಎಲ್ಲ ಇದ್ದಾರೆ, ಮಕ್ಕಳು ಯಾವ ರೀತಿ ಎಲ್ಲ ಆಟ ಆಡ್ತಾರೆ ಎಲ್ಲವನ್ನು ಶೇರ್ ಮಾಡ್ತೀನಿ. ಓಕೆ, ಹಾಗಾದರೆ ಬನ್ನಿ ನೋಡೋಣ, ಎಂಜಾಯ್ ಮಾಡೋಣ. ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ತೀವಿ.
ആ മന്ദപ്പൻ തന്നെ.
<laughs> ಬ್ಲಾಕ್ ಆಯಿ.
ആ ടിക്കറ്റ് കേട്ടാ. ആ ടിക്കറ്റ് എടുക്കുന്നു ബാബാ. മന്ദപ്പൻ കളി കളിക്കല്ലേ.
ಪೈಸೆ ಕೊಡ್ತ 40 ರೂಪಾಯಿ ಟಿಕೆಟ್.
40 ರೂಪಾಯಿ ಟಿಕೆಟು ಡ್ರೈವಿಂಗ್ ಬೀಚಲ್ಲಿ. ಹಾಗೆಯೇ ಫ್ರೆಂಡ್ಸ್, ನಾವು ಟಿಕೆಟ್ ಮಾಡಿಬಿಟ್ಟು ಇವಾಗ ಒಳಗಡೆ ಬಂದ್ವಿ. 40 ರೂಪಾಯಿ ಟಿಕೆಟ್. ಒಳಗಡೆ ಬರ್ತಾ ಇರಬೇಕಾದ್ರೆ ನಮಗಿಲ್ಲಿ ಎದುರುಗಡೆ ಬರ್ತಾ ಇರಬೇಕಾದ್ರೆ ನೋಡಿ ಬಲೆ ಹಾಕಿದ್ದಾರೆ, ಆಲ್ರೆಡಿ ಹಾಕಿದ್ದಾರೆ, ಬಲೆ ಎಳಿತಾ ಇದ್ದಾರೆ, ಮೀನೆಲ್ಲ ಸಿಗುತ್ತೆ ಇವಾಗ. ಅದನ್ನು ನೋಡಿದ್ವಿ ನಾವು. ಸೊ ಅದನ್ನು ನೋಡ್ತಾ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಮಕ್ಕಳನ್ನು ಆಟ ಆಡ್ಸೋಕ್ಕಾಗಲ್ಲ. ಅದಕ್ಕೆ ಏನು ಮಾಡೋದು, ಆಮೇಲೆ ನೋಡೋಣ, ಲಾಸ್ಟಿಗೆ ಕೊನೆಯಲ್ಲಿ ಏನಾದರೂ ಸಿಕ್ಕಿದ್ರೆ, ಫ್ರೆಶ್ ಮೀನು ಸಿಕ್ಕಿದ್ರೆ ತಗೊಂಡು ಹೋಗೋಣ, ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಚಿನ್ನುಗೆ ಒಂದು ಆಸೆ ಇದೆ, ನಾನು ಸ್ವಲ್ಪ ಡ್ರೈವಿಂಗ್ ಅಂದರೆ ಸ್ಟೇರಿಂಗ್ ಅವನಿಗೆ ತಿರುಗಿಸ್ಬೇಕು ಕಾರ್ನಲ್ಲಿ ಕೂತ್ಕೊಂಡು, ಪಪ್ಪನ ಕಾಲ ಮೇಲೆ ಕೂತ್ಕೊಂಡು ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಬಾ ಕೂತ್ಕೊ ಮುಂದ್ಗಡೆ ಅಂತ ಹೇಳಿಬಿಟ್ಟು ಇಲ್ಲಿ ಕೂರಿಸ್ತಾ ಇದ್ದಾರೆ ಇವಾಗ ನೋಡಿ.
ಹಾಗ. ಅಣ್ಣ.
ಮುಂದೆ ಮುಂದೆ ನೋಡಿ,
ಮುಂದೆ ನೋಡು, ಮುಂದೆ ನೋಡು.
ಅಲ್ಲಿ ಕಡಲೆಕಾಯಿ ಮಾರೋರಿದ್ದಾರೆ, ಅವ್ರಿಗೆ ಹೋಗಿ ಗುದ್ಬೇಡಿ ಆಮೇಲೆ. ನೋಡಿ ಫ್ರೆಂಡ್ಸ್, ಚಿನ್ನು ಡ್ರೈವಿಂಗ್ ಮಾಡ್ತಾ ಇದ್ದಾನೆ, ಮುಂದೆ ನೋಡು.
ಆ ಕಡೆ.
ತಿರುಗಿಸು. ಹಾಂ, ಸ್ಟ್ರೈಟ್ ಇತ್ತಕ್ಕಿತ್ತು. ಲೆಫ್ಟ್ ಲೆಫ್ಟ್, ಹಿಂಗೆ ಹಿಂಗೆ, ಈ ಕಡೆ ಈ ಕಡೆ ತಿರುಗಿಸು ತಿರುಗಿಸು.
ಏನಿಲ್ಲ, ಸುಮ್ಮನೆ ಕೊಟ್ಟಿದ್ದೀವಷ್ಟೇ ಅವನ ಕೈಯಲ್ಲಿ ಹಿಡ್ಕೊಳ್ಳಿ ಅಂತ. ಬಟ್ ಯಾರು ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಮಕ್ಕಳ ಕೈಲಿ ಡ್ರೈವಿಂಗ್ಸ್ ಮಾಡ್ತಾ ಇಲ್ಲ, ಡ್ರೈವಿಂಗ್ ಮಾಡಿಸ್ತಾ ಇಲ್ಲ, ಸಾರಿ.
ಇಲ್ಲಿ ತುಂಬ ಜಾಗ ಇದೆ ಅಲ್ಲ, ಅದಕ್ಕೋಸ್ಕರ ಸುಮ್ಮನೆ ಕೇಳ್ತಿದ್ದೆ ಯಾವಾಗಲೂ.
ಅದಕ್ಕೋಸ್ಕರ ಸುಮ್ಮನೆ ಯಾವಾಗ್ಲೂ ಆಸೆ ಅವನಿಗೆ, ನಾನು ಪಪ್ಪನ ಕಾಲ್ ಮೇಲೆ ಕೂತ್ಕೊಂಡು ಸ್ಟೇರಿಂಗ್ ಹಿಡಿಬೇಕು ಹಿಡಿಬೇಕು ಅಂತ. ಅದಕ್ಕೋಸ್ಕರ ಅವನ ಆಸೆನ ತೀರಿಸಿದೀವಿ ಅಷ್ಟೇ. ಅದನ್ನ ಬಿಟ್ರೆ ನಾವು ಮತ್ತೆ ಡ್ರೈವಿಂಗ್ ಏನೋ ಮಾಡಕ್ ಬಿಡ್ತಾ ಇಲ್ಲ, ಸುಮ್ಮನೆ ಮಕ್ಕಳ ಖುಷಿಗೋಸ್ಕರ ಅಷ್ಟೇ.
ಆಚೆಗೆ ತಿರುಗಿಸು, ರೈಟ್. ಹಾಂ, ತಿರುಗಿಸು ತಿರುಗಿಸು ಫುಲ್ಲು ತಿರುಗಿಸು ತಿರುಗಿಸು ತಿರುಗಿಸು.
ನೋಡಿ ಫ್ರೆಂಡ್ಸ್, ಡ್ರೈವಿಂಗ್ beach ಅಂದ್ರೆ ಹೀಗೇನೆ, ಯಾರು ಬೇಕಾದ್ರೂ ಬಂದು ಡ್ರೈವಿಂಗ್ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಕೂಡ ಇಲ್ಲಿ ಡ್ರೈವಿಂಗ್ ಮಾಡ್ಬೋದು.
ಹಾಂ
ಅದಕ್ಕೆ ಇಲ್ಲಿ ಡ್ರೈವಿಂಗ್ beach ಅಂತ ಹೇಳ್ತೀವಿ.
ಹಾಂ
ನೋಡಿ, ಎಲ್ಲಾರು ಡ್ರೈವಿಂಗ್ ಕಲಿಯೋರು ಕೂಡ ಇಲ್ಲಿ ಬಂದು ಕಲಿತಾರೆ, ತುಂಬಾನೇ ಚೆನ್ನಾಗಿರುತ್ತೆ.
ಹಾಂ, ತಿರುಗಿಸು ತಿರುಗಿಸು ತಿರುಗಿಸಿತ್ತ. ಲೆಫ್ಟ್ ಲೆಫ್ಟ್ ಲೆಫ್ಟ್, ಅಲ್ಲಿಗೆ ಹೋಗುವ.
ಹಾಗೆಯೇ ನೀವು ನೋಡ್ತಿರ್ಬೋದು ಸ್ನೇಹಿತರೆ, ನಾವು ಹೋಗ್ತಾ ಇದ್ದೀವಿ. ಎಲ್ಲಿ ಕಾರನ್ನ ನಿಲ್ಲಿಸ್ಬೋದು ಮತ್ತು ಎಲ್ಲಿ ಆಟ ಆಡಿಸ್ಬೋದು ಮಕ್ಕಳನ್ನ, ಎಲ್ಲಿ ಸ್ವಲ್ಪ ಅಲೆ ಎಲ್ಲ ಸ್ವಲ್ಪ ಕಮ್ಮಿ ಬರ್ತಾ ಇರುತ್ತಲ್ಲ ಆ ಥರ ಪ್ಲೇಸನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಟೂರಿಸ್ಟ್ ಗಾಡಿಗಳೆಲ್ಲ ಬಂದಿದೆ ಇಲ್ಲಿ. ಮತ್ತು ಇಲ್ಲಿ ಆರ್ಟಿಫಿಷಿಯಲ್ ಸಿ ವಾಕನ್ನು ಕೂಡ ರೆಡಿ ಮಾಡಿದ್ದಾರೆ. ಒಬ್ಬರಿಗೆ ಇಲ್ಲಿ 120 ರೂಪಾಯಿ ಚಾರ್ಜ್ ಇದೆ ಅದು. ಹಾಗೆಯೇ ಮುಂದೆ ಇಲ್ಲಿ ಒಬ್ಬ ಕನ್ನಡದ ಪ್ರಸಿದ್ಧವಾದ ಹೀರೋಯಿನ ಒಂದು ಫೋಟೋವನ್ನು ಇಟ್ಕೊಂಡು ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಆ ಒಂದು ಕನ್ನಡಿಗ ಯಾರು, ಆ ಹೀರೋ ಯಾರು, ನಮ್ಮ ಕನ್ನಡದ ನಟ ಯಾರು ಎಲ್ಲವನ್ನು ಮುಂದೆ ಹೇಳ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಓಕೆನಾ? ಮತ್ತು ಕೊನೆಗೂ ನಾವು ಇಲ್ಲಿ ಗಾಡಿಯನ್ನು ನಿಲ್ಲಿಸಿದ್ವಿ. ನೋಡಿ, ಇಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ ಅನ್ನಿಸ್ತು, ಅದಕ್ಕೆ ನಾವು ಇಲ್ಲಿ ಕರ್ಕೊಂಡು ಬಂದ್ವಿ. ಜನ ಜಾಸ್ತಿ ಇದ್ದಷ್ಟು ನಮಗೆ ಕಷ್ಟ ಆಗುತ್ತೆ. ಬೇರೆ ತುಂಬ ಜನ ಇದ್ದರೆ ನಮ್ಮ ಚಿಂಟು ಅಂತೂ ನಿಲ್ಲೋದೇ ಇಲ್ಲ, ಅವ್ರ ಜೊತೆ ಎಲ್ಲ ಹೋಗ್ಬಿಡ್ತಾನೆ. ಅವನಿಗಿವಾಗ ಎಷ್ಟು ಖುಷಿ ಆಗ್ತಿದೆ ಅಂದರೆ ನಮ್ಮ ಚಿನ್ನುಗೂ ಚಿಂಟುಗೂ ಇಬ್ರಿಗೂ ಯಾವಾಗ ನಾವು ನೀರಿಗೆ ತಲುಪ್ತೀವೋ ಆಟ ಆಡ್ತೀವೋ ಅನಿಸ್ಬಿಟ್ಟಿದೆ. ಹಾಗೆ ನೋಡಿ ಇಲ್ಲಿ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಾನು ಆವಾಗಿಂದ ಅದನ್ನೇ ಕೇಳ್ತಾ ಇದ್ದೀನಿ, ನೀವು ಕೂಡ ಎಂಜಾಯ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಹಿಂದೆ ಒಂದ್ಸಲ ನಾನು ಈ ಬೀಚ್ಗೆ ಬಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ಡ್ರೈವಿಂಗ್ beach ಇದ್ರ ಸ್ಪೆಷಾಲಿಟಿ ನಿಮಗೆ ಹೇಳಿದ್ದೀನಿ ನಾನು, ಅದರಲ್ಲೇ ಆ ವಿಡಿಯೋದಲ್ಲೇ ಹೇಳಿದ್ದೀನಿ. ಡ್ರೈವಿಂಗ್ beach ಅಂತ ಹೇಳಿದರೆ ನಮ್ಮ ವೆಹಿಕಲನ್ನು ಒಳಗಡೆನೆ ತಂದುಬಿಟ್ಟು ಟಿಕೆಟ್ ಇದೆ, ಕಾರ್ಗೆಲ್ಲ 40 ರೂಪಾಯಿ, ಹಾಗೆಯೇ ಬೈಕಿಗೆ 20 ರೂಪಾಯಿ ಅನ್ಸುತ್ತೆ. ಒಳಗಡೆನೆ ತಂದುಬಿಟ್ಟು ನಾವಿಲ್ಲಿ ಡ್ರೈವಿಂಗ್ ಮಾಡಬಹುದು. ನೀವಿಲ್ಲಿ ನೋಡ್ತಾ ಇರಬಹುದು, ಎಲ್ಲ ವೆಹಿಕಲ್ಸ್ ಇಲ್ಲೇ ಒಳಗಡೆನೆ ತರ್ಬೋದು ನಾವು. ಸಿಕ್ಕಾಪಟ್ಟೆ ಬಿಸಿಲಿದೆ, ನನಗೆ <laughs> ನೋಡೋಕ್ಕೆ ಆಗ್ತಾ ಇಲ್ಲ ಆ ಕಡೆ.
ಹಾಗೆ ಇವತ್ತು ಒಂದು ಈ ಡ್ರೈವಿಂಗ್ ಬೀಚಲ್ಲಿ ನಾವು ಯಾವ ಥರ ಆಟ ಆಡ್ತೀವಿ, ಹಾಗೆ ಏನೆಲ್ಲ ಇದೆ, ಮತ್ತು ಸನ್ಸೆಟ್ ನಿಮ್ಗೆ ಇವತ್ತು ನಾನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಆವತ್ತು ನನಗಾಗಿರಲಿಲ್ಲ, ಸನ್ಸೆಟ್ ತೋರ್ಸೋಕ್ಕಾಗಿರಲಿಲ್ಲ. ಸೊ ಇವತ್ತು ಟ್ರೈ ಮಾಡ್ತೀನಿ, ಖಂಡಿತವಾಗ್ಲೂ ಸನ್ಸೆಟ್ ತೋರಿಸ್ತೀನಿ. ಮೋಡ ಇಲ್ಲ ಅಂದರೆ ತೋರಿಸ್ಬೋದು. ಇವತ್ತು ನಾನು ಇದೆಲ್ಲವನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ಯಾರು ಕೂಡ ವೀಡಿಯೋ ನೋಡಬೇಡಿ. ಸಬ್ಸ್ಕ್ರೈಬ್ ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ನಾವು ಬೇರೆ ಏನು ಕೇಳಲ್ಲ ನಿಮ್ಮ ಹತ್ರ. ಜಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ದಯವಿಟ್ಟು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಪ್ರತಿಯೊಂದು ನಿಮ್ಮ ಒಂದೊಂದು ಕಮೆಂಟ್ಗೂ ಕೂಡ ತುಂಬ ವ್ಯಾಲ್ಯೂ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ನಾವು ಮಕ್ಕಳು ಮನೆಯವರೆಲ್ಲ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹಾಗೆಯೇ ಇಲ್ಲಿ ಸ್ವಲ್ಪ ಹೋಟೆಲ್ ವ್ಯವಸ್ಥೆ ಕೂಡ ಇತ್ತು, ಚಿಕ್ಕದಾಗಿ ರೆಸ್ಟೋರೆಂಟ್ ಥರ ಇತ್ತು, ಅಂದರೆ beach ಒಳಗಡೆನೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಏನಾದರೂ ತಿನ್ನಿಸ್ಕೊಂಡು ನಾವು ಟೀ ಕಾಫಿ ಏನಾದರೂ ಕುಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಸಖತ್ತಾಗಿ ಲೈಟಿಂಗ್ಸ್ ನೈಟ್ ಟೈಮಲ್ಲಿ ಇಲ್ಲಿ ಬರಬೇಕು, ಒಂದು 8 ಗಂಟೆ ಅಷ್ಟೊತ್ತಿಗೆ ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ ಲೈಟಿಂಗ್ಸ್ನಲ್ಲಿ ಪ್ಲೇಸ್ ಎಲ್ಲ. ಹಾಗೆಯೇ ಅಲ್ಲಿ ಹೋಗಿ ಕೂತ್ಕೊಂಡು ನಮ್ಮ ಮನೆಯವರು ಹೋಗಿ ತರ್ತೀನಿ ಅಂತ ಹೋಗಿದ್ರು. ಸೊ ಅಲ್ಲಿಂದ ಇನ್ನೂ ನೀವು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರಂತೆ. ನೋಡಿ, ನೀವು ಅಲ್ಲಿ ನೋಡ್ತಾ ಇರ್ಬೋದು ಎಂಟ್ರೆನ್ಸಲ್ಲಿ ಎಷ್ಟೊಂದು ಜನ ವೆಯ್ಟಿಂಗಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಬೇಡ, ಅರ್ಧ ಗಂಟೆಯಲ್ಲಿ ನಾವು ಇಲ್ಲಿಂದ ಹೊರಟ್ರೆ ನೆಕ್ಸ್ಟ್ ಹೋಗ್ತಾ ದಾರಿಲಿ ಎಲ್ಲಾದರೂ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಇಲ್ಲಿಂದ. ಹಾಗೆಯೇ ಗೆಳೆಯರೇ, ನೀವಿವಾಗ ಏನು ಕೇಳ್ತಾ ಇದ್ದೀರಾ, ಇದು ಯಾವುದೇ ಟೇಪ್ ರೆಕಾರ್ಡರ್ ಸಾಂಗ್ ಅಲ್ಲ. ಇಲ್ಲಿ ಒಬ್ಬರು ಮುಸ್ಲಿಂ ಮಹಿಳೆಯೊಬ್ಬರು ತಮ್ಮ ಒಂದು ಧ್ವನಿಯ ಮುಖಾಂತರ ಎಲ್ಲರನ್ನೂ ಸಂತೋಷಗೊಳಿಸ್ತಾ ಇದ್ದಾರೆ. ಅವರ ಒಂದು ಕಲೆಯನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಅವರ ಸ್ವಂತ ಧ್ವನಿಯ ಮುಖಾಂತರ ಹಾಡನ್ನು ಹೇಳ್ತಾ ಇದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಯೂಸ್ ಮಾಡಿಬಿಟ್ಟು ಹಾಡ್ತಾ ಇದ್ದಾರೆ ಅವರು. ಮತ್ತು ಇನ್ನೊಂದು ಒಂದು ಹೆಮ್ಮೆಯ ವಿಚಾರ, ಎಲ್ಲರೂ ಕೇಳಲೇಬೇಕಾಗಿರುವಂಥ ಒಂದು ವಿಚಾರವನ್ನು ಹೇಳ್ತೀನಿ. ಏನಪ್ಪ ಅಂತಂದರೆ, ಇವರ ಒಂದು ಆಟೋ ರಿಕ್ಷಾದ ಮೇಲೆ ನಮ್ಮ ಕನ್ನಡದ ಫೇಮಸ್ ನಟ ಅಪ್ಪು ಸರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಫೋಟೋವನ್ನು ಹಾಕೊಂಡಿದ್ದಾರೆ. ಇವರು ಕೂಡ ಕನ್ನಡದವರು ಆಗಿರಬಹುದು, ಆದರೆ ಇವರನ್ನು ನನಗೆ ಮಾತಾಡಿಸ್ಲಿಕ್ಕೆ ಆಗಲಿಲ್ಲ. ಎಲ್ಲರೂ ಮಾತಾಡಿಸ್ತಾ ಇದ್ರು, ಅವರಿಗೆ ತೊಂದರೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ನನಗೆ ಮಾತಾಡ್ಸೋಕ್ಕಾಗಿಲ್ಲ.
ಆದರೆ ನೋಡಿ, ನಾವು ಹೆಮ್ಮೆ ಪಡುವಂಥ ವಿಚಾರ ಏನಪ್ಪ ಅಂತಂದರೆ, ನಮ್ಮ ಕನ್ನಡದ ನಟನ ಒಂದು ಫೋಟೋ Kerala ದಲ್ಲಿ ರಾರಾಜಿಸ್ತಾ ಇದೆ ಅಂತ ಹೇಳಿದರೆ ತುಂಬಾ ಹೆಮ್ಮೆ ಆಗುತ್ತೆ ಅಲ್ವಾ? ಹಾಗೆಯೇ ಇಲ್ಲಿ ನಾನು ಆವಾಗಲೇ ತೋರಿಸಿರುವ ಹಾಗೆ ಆರ್ಟಿಫಿಷಿಯಲ್ ಸೀ ವಾಕ್ ಏನು ರೆಡಿ ಮಾಡಿದ್ದಾರೆ, ಅದಕ್ಕೆ ಒಬ್ಬ ವ್ಯಕ್ತಿಗೆ 120 ರೂಪಾಯಿ ಚಾರ್ಜ್ ಹಾಗೆ ಮಾಡಿದ್ದಾರೆ. ಟಿಕೆಟ್ ಇದೆ ಇಲ್ಲಿ. ಮತ್ತು ನಾವು ಇಲ್ಲಿಗೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಅದನ್ನು ಸ್ಕಿಪ್ ಮಾಡಿಬಿಟ್ವಿ. ಮತ್ತು ಚಿಂಟು ಚಿನ್ನು ಅಂತೂ ಐಸ್ ಕ್ರೀಮ್ ಬೇಕು ಅಂತ ಹೇಳಿ ತುಂಬಾ ಅಳ್ತಾ ಇದ್ರು. ಸೊ ಹಾಗಾಗಿ ಅವ್ರಿಗೆ ಕೂಡ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ನಾವು ಐಸ್ ಕ್ರೀಮ್ ತಿಂತ ಸ್ವಲ್ಪ ಹೊತ್ತು ಮಾತಾಡ್ತಾ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಇದೆಲ್ಲ ಮುಗಿದ ಮೇಲೆ ನಾವು ಇಲ್ಲಿಂದ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಒಂದು Kerala ದಲ್ಲಿ ಫೇಮಸ್ ಡ್ರೈವಿಂಗ್ beach ಲಾಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಹಾಗೆಯೇ ಇವತ್ತು ಈ ಡ್ರೈವಿಂಗ್ ಬೀಚಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಎಂಜಾಯ್ ಮಾಡಿದ್ದೀವಿ, ಮಕ್ಕಳನ್ನ ಸ್ವಲ್ಪ ಆಟ ಆಡಿಸಿದ್ದೀವಿ. ಹಾಗೆ ನಿಮ್ಗೆಲ್ರಿಗೂ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಅದನ್ನೇ ಹೇಳ್ತೀನಿ ನಾನು, ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ನೋಡುವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಒಂದು ಲೈಕ್ ಕೊಡಿ, <laughs> ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಈ ವಿಡಿಯೋದ ಬಗ್ಗೆ ಅದನ್ನು ಮುಖಾಂತರ ನಮಗೆ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮದು ಒಂದೊಂದು ಕಮೆಂಟ್ಸು ಕೂಡ ನಮಗೆ ತುಂಬ ಚೀರ್ ಅಪ್ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ನಮಸ್ತೆ.